ರಾಜ್ಯದಲ್ಲಿ ಯೂರಿಯಾ ಗೊಬ್ಬರ ಅಭಾವ ಉಂಟಾಗಲು ಕೇಂದ್ರ ಸರ್ಕಾರ ಕಾರಣ ಎಂದು ಶಾಸಕ ಕೆಎಸ್ ಬಸವಂತಪ್ಪ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಗೊಬ್ಬರ ಸಮಸ್ಯೆ ಎದುರಾದ ತಕ್ಷಣ CMSiddaramaiah, ಕೃಷಿ ಸಚಿವ ಚಲುವರಾಯಸ್ವಾಮಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಎಂದರು. ಕಳೆದ ವರ್ಷ ಗೊಬ್ಬರ ಸಮಸ್ಯೆ ಆಗಿರಲಿಲ್ಲ, ಆದರೆ ಈ ಬಾರಿ ಅವಶ್ಯಕತೆಗಿಂತ ಕಡಿಮೆ ಗೊಬ್ಬರ ಬಂದಿದೆ, ಆದ್ದರಿಂದ ಸಮಸ್ಯೆ ಉಂಟಾಗಿದೆ ಎಂದರು. ಶನಿವಾರ ಗೊಬ್ಬರ ಬಂದಿದ್ದು ಈಗಾಗಲೇ ಎಲ್ಲ ಕಡೆ ಕಳಿಸಲಾಗಿದ್ದು, ಆದರೂ ಗೊಬ್ಬರ ಕಡಿಮೆ ಆಗಲಿದ್ದು ಬುಧವಾರ ಮತ್ತಷ್ಟು ಗೊಬ್ಬರ ಬರುವಂತಹ ನಿರೀಕ್ಷೆ ಇದ್ದು, ಅಧಿಕಾರಿಗಳ ಸಭೆ ಕರೆದು ಸಮರ್ಪಕ ಗೊಬ್ಬರ ವಿತರಣೆ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಇನ್ನು ಸುರ್ಜೇವಾಲಾ ಅವರು ಶಾಸಕರೊಂದಿಗೆ ತಮ್ಮ ಕ್ಷೇತ್ರದಲ್ಲಿ ಏನೇನು ಕೆಲಸ ಆಗಬೇಕೆಂದು ಕೇಳಿದ್ದರು. ಅದಕ್ಕೆ ಉತ್ತರಿಸಿದ್ದು ಅವರು ಕೆಲಸ ಮಾಡಿಕೊಡುವ ಭರವಸೆ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಶಾಸಕರ ಸಮಸ್ಯೆಗಳನ್ನು ಬರೆದುಕೊಂಡಿದ್ದು ಆಯಾ ಇಲಾಖೆ ಸಚಿವರಿಗೆ ತಿಳಿಸುವುದಾಗಿ ಭರವಸೆ ನೀಡಿದ್ದಾರೆ ಎಂದರು. ಮುಖ್ಯಮಂತ್ರಿಗಳು ವಿಧಾನಸಭಾ ಕ್ಷೇತ್ರಕ್ಕೆ 50 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದು, ಈಗಾಗಲೇ ನಾವು ಯಾವ ಯಾವ ಕೆಲಸ ಆಗಬೇಕೆಂದು ಪಟ್ಟಿ ಕೊಟ್ಟಿದ್ದು, ಸದ್ಯದಲ್ಲೇ 50 ಕೋಟಿ ಅನುದಾನ ಬಿಡುಗಡೆಯಾಗಲಿದೆ ಎಂದರು. ಯತೀಂದ್ರ siddaramaiah ಅವರ ಹೇಳಿಕೆ ಪ್ರತಿಕ್ರಿಯಿಸಿದ ಅವರು, bjp ಆಡಳಿತದ ಅವಧಿಗಿಂತ siddaramaiah ಅವರ ಅವಧಿಯಲ್ಲಿ ಮೈಸೂರು ಭಾಗಕ್ಕೆ ಹೆಚ್ಚಿನ ಅನುದಾನ ಕೊಟ್ಟಿದ್ದಾರೆ ಎಂಬಂತಹ ದೃಷ್ಟಿಯಿಂದ ಅವರು ಹೇಳಿದ್ದಾರೆಂದು ಯತೀಂದ್ರ ಅವರ ಹೇಳಿಕೆಯನ್ನು ಸಮರ್ಥಿಸಿಕೊಂಡರು.
ಗೊಬ್ಬರದ ಅಭಾವ ಇರೋದು ಎಲ್ಲ ಕಡೆಗೆ ಇಡೀ ರಾಜ್ಯದಲ್ಲೇ ಸ್ವಲ್ಪ ಯೂರಿಯಾ ಕೊರತೆ ಆಗೈತೆ. ಅದನ್ನು ಆಗ ಕಾರಣ ಏನಂದರೆ, ಕೇಂದ್ರ ಸರ್ಕಾರ ನಮ್ಮ ಕ್ವಾಂಟಿಟಿ ತಕ್ಕಂತೆ ಸರಬರಾಜು ಮಾಡಿದರೆ ಇದು ಈ ಥರ ಆಗ್ತಾಯಿರಲಿಲ್ಲ. ಅಲ್ಲಿ ಕೊಡ್ತಕ್ಕಂಥದ್ದು ನಮಗೆ ಎಷ್ಟೋ ಲಕ್ಷ ಟನ್ ಗೊಬ್ಬರ ಕೊಟ್ಟರೆ ಅದ್ರಲ್ಲಿ ಅರ್ಧ ಕೊಟ್ಟಿರೋದ್ರಿಂದ ಈ ಥರದೊಂದು ವ್ಯತ್ಯಾಸ ಆಗಿದ್ದರೂ ಸಹ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕೃಷಿ ಸಚಿವರಾಗಿರ್ತಕ್ಕಂಥ ಚಲುವರಾಯಸ್ವಾಮಿ ಅವರು ಕೂಡಲೇ ಈಗ ಕೇಂದ್ರ ಸರ್ಕಾರ ಮೇಲೆ ಪತ್ರ ಬರೆದು ಆ ಗೊಬ್ಬರವನ್ನು ಪೂರೈಸ್ಬೇಕು ಅಂತಕ್ಕಂಥದ್ದನ್ನು ಮನವಿ ಮಾಡಿದ್ದಾರೆ. ಅದರಂತೆ ಈಗ ನಿನ್ನೆನೂ ಗೊಬ್ಬರ ಬಂದು ಎಲ್ಲ ಪಂಚಾಯತ್ಗೆ, ಎಲ್ಲ ಸೊಸೈಟಿಗಳಿಗೆ ಹಂಚೋದಕ್ಕೆ ನಾನು ಸಹ ಸೂಚನೆ ಕೊಟ್ಟಿದ್ದೀನಿ. ಈಗ ನಿನ್ನೆ ಅಣಜಿ ಇರ್ಬೋದು, ಎಲ್ಲ ಕಡೆಗೆ ಹೊನ್ನೂರು ಇರ್ಬೋದು, ಎಲ್ಲ ಕಡೆಗೂ ಒಂದೊಂದು ಲೋಡು ಈಗ ಗೊಬ್ಬರ ಕೊಟ್ಟಿದ್ದೇವೆ. ಇನ್ನೂ ಅದು ಸಾಕ್ತಾಯಿಲ್ಲ. ಅದರಿಂದ ಇನ್ನೂ ಹೆಚ್ಚಿನ ಗೊಬ್ಬರ ನಮಗೇನು ಅವಶ್ಯಕತೆ ತಕ್ಕಂತೆ ನಮಗೆ ಕ್ವಾಂಟಿಟಿ ಬರ್ಬೇಕು, ಅದು ಬಂದರೆ ನಮ್ಮ ರೈತರಿಗೆ ಸಮರ್ಪಕವಾಗಿ ಗೊಬ್ಬರ ವಿತರಣೆ ಮಾಡಲಿಕ್ಕೆ ಅನುಕೂಲ ಆಕತ್ತೆ.
ಬಯೋಮೆಟ್ರಿಕ್ ಮೆಷಿನ್ ತೊಗೊಂಡು ಆಧಾರ್ ಕಾರ್ಡ್ ನಂಬರ್ ಒಬ್ಬರಿಗೆ ಒಂದು ಚೀಲ ಒಂದು ಪ್ಯಾಕೆಟ್ ಮಾತ್ರ ಕೊಡ್ತಾ ಇದ್ದಾರೆ. ಹಿಂಗಾಗಿ ಸಮಸ್ಯೆ ಆಗ್ತಾ ಇದೆ ಅಂತ ಮಾಯಕೊಂಡದಲ್ಲಿ ಇವತ್ತು ಬೆಳಿಗ್ಗೆ ರೈತರು ಪ್ರತಿಭಟನೆ ಮಾಡಿದ್ದಾರೆ.
ಅದೇ ಒಂದೀಗ ನಮಗೆ
ಅಂದರೆ ಒಂದು ಪ್ಯಾಕೆಟ್ ಒಂದು ತೊಗೊಂಡ್ರಂದ್ರೆ 30 ದಿವಸ ತಗೋದಾಗಿಲ್ಲ. ಅಂದರೆ 50 kg ನಾವು 30 ದಿವಸ ಹೇಗೆ ಯೂಸ್ ಮಾಡೋದು ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾರೆ.
ಈಗ ಗೊಬ್ಬರ ಯೂರಿಯಾ ಕಡಿಮೆ ಬಂದಿರೋದ್ರಿಂದ ಇದು ವ್ಯತ್ಯಾಸ ಆಗಿರೋದು. ಈ ಹೋದ ವರ್ಷ ಈ ಥರ ಸಮಸ್ಯೆ ಇದ್ದಿಲ್ಲ. ಹೋದ ವರ್ಷ ನಮಗೆ ಪೂರೈಕೆಗೆ ತಕ್ಕಂತೆ ನಮಗೆ ಇಲ್ಲಿ ಕ್ವಾಂಟಿಟಿ ಎಷ್ಟು ಬೇಕು, ನಮ್ಮ ರೈತರಿಗೆ ಬಿತ್ತನೆ ಆಗಿರ್ತಕ್ಕಂಥ ಹೊಲಗಳು ಬಿತ್ತನೆ ಆಗಿರ್ತಕ್ಕಂಥ ಗೊಬ್ಬರ ಎಷ್ಟು ಬೇಕು ಅದಕ್ಕಿಂತ ಜಾಸ್ತಿ ಇತ್ತು. ಈಗ ನಮಗಿಲ್ಲ. ಅದ್ರ ಜೊತೆಗೆ ಈಗ ಮತ್ತೆ ಇನ್ನು ನಮಗೇನು ಕೇಳಿರ್ತಕ್ಕಂಥ ಗೊಬ್ಬರ ಈಗ ನಿನ್ನೆ ಬಂದಿದೆ. ನಿನ್ನೆ ಬಂದ ಮೇಲೆ ಎಲ್ಲ ಕಡೆಗೆ ಸಮರ್ಪಕವಾಗಿ ಕಳಿಸಿದ್ದಾರೆ. ಆದರೂ ಅದು ಕಡಿಮೆ ಆಗ್ತಾಯಿದೆ. ಮತ್ತು ಈಗ ನಾಳೆ ನಾಡ್ದು ಬುಧವಾರದೊಳಗೆ ಕ್ಲಿಯರ್ ಮಾಡ್ತಾವಂತಕ್ಕಂಥದ್ದನ್ನು ಭರವಸೆ ಕೊಟ್ಟರೆ ಅದನ್ನು ನಾನು ಈಗ ನಾಳೆ ಅಧಿಕಾರಿ ಸಭೆ ಕರೆದು ಮತ್ತೆ ನಮ್ಮ ರೈತರ ಸಭೆ ಕರೆದು ಮಾತಾಡಿ ಅದನ್ನು ನಮ್ಮ ರೈತರಿಗೆ ಅನ್ಯಾಯ ಇಲ್ದಂಗೆ ಸಮರ್ಪಕವಾಗಿ ಸಂದರ್ಭಕ್ಕೆ ತಕ್ಕಂತೆ ಗೊಬ್ಬರ ಕೊಡಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ.
ಕೆಲವೊಂದಿಷ್ಟು ಗೊಬ್ಬರ ಅಂಗಡಿಗಳಲ್ಲಿ ಸರ್ ಲಿಂಕ್ ಗೊಬ್ಬರ ತಗೋ ಅಂತಂದ್ರೆ, ಅಂದರೆ ಯೂರಿಯಾ ಅಷ್ಟೇ ಕೊಡಂತಂದ್ರೆ ಕೊಡಲ್ಲ, ನೀವು ಇದನ್ನು ತಗೊಳ್ಳೇಬೇಕು.
ಲಿಂಕನ್ನು ಈಗ.